ಸತ್ಯ ವಿಚಾರಗಳನ್ನು ನಿಮಗೆ ತಿಳಿಸುವ ಪ್ರಯತ್ನದಲ್ಲಿ ನಾವು DVG voice ತಂಡದ ವತಿಯಿಂದ ನಿಮಗೆ ನೇರವಾಗಿ ಮುಟ್ಟಿಸ್ತಿದ್ದೀವಿ. ಪ್ರತಿಯೊಬ್ಬರು ಸಾಥ್ ಕೊಡಿ.
ಕರ್ನಾಟಕದ ಸಮಸ್ತ ಜನತೆಗೆ DVG voice MD Kariyappa ಮಾಡುವ ನಮಸ್ಕಾರ. ಸತ್ಯ ವಿಚಾರಗಳನ್ನು ತಿಳಿಸ್ಲಿಕ್ಕೆ ಯಾರಪ್ಪನ ಭಯ ಬೇಡ. ಯಾಕೆ ಅಂತೇಳಿದರೆ ಇದು ಸಂವಿಧಾನದಲ್ಲಿ ಸಿಕ್ಕಿರ್ತಕ್ಕಂಥ ನಮಗೆ ಸವಲತ್ತು. ನೇರ ವಿಚಾರಗಳನ್ನು ನೇರವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ತಿಳಿಸಬಹುದು. ಇದಕ್ಕೆ ಯಾರ್ದು ಅಬ್ಜೆಕ್ಷನ್ ಅಂತೂ ಇಲ್ಲವೇ ಇಲ್ಲ. ಎರಡನೇದು, ಈ ಸ್ಯಾಟಲೈಟ್ ಚಾನಲ್ಗಳ ಬಗ್ಗೆ ಏನು ಹೇಳ್ತೀರಾ ನೀವೆಲ್ಲರೂ ದಯವಿಟ್ಟು? ಯಾಕೆ ಅಂತ ಹೇಳಿದ್ರೆ ನಾನು ಧರ್ಮಸ್ಥಳದ ವಿಚಾರವಾಗಿ ಸುಮಾರು ವಿಡಿಯೋಗಳನ್ನು ಮಾಡಿದ್ದೀನಿ, ಎಲ್ಲರೂ ನೋಡಿದ್ದೀರಾ, ಇಷ್ಟಪಟ್ಟಿದ್ದೀರಾ. ಪ್ರತಿಯೊಂದು ಸಹ ನನಗೂ ಸಹ ಕರೆ ಮಾಡಿಬಿಟ್ಟು ತಿಳಿಸಿದ್ದೀರ ಈ ಥರ ವಿಚಾರಗಳು ಅಂತ. ಆ್ಯಕ್ಚುಲಿ ನಾನು ಮಂಗಳೂರು ಸೈಡು, ಶಿವಮೊಗ್ಗ, ಬೆಂಗಳೂರು ಆ ಕಡೆಯಿಂದಲೇ ಜಾಸ್ತಿ ಸೌಜನ್ಯ ವಿಚಾರದಲ್ಲಿ ನನಗೆ ಕರೆಗಳು ಬರ್ತಾ ಇದ್ದಾವೆ. ಹಾಗಾಗಿ ನಾನು ಆ ವಿಡಿಯೋ ಸಮೇತನೂ ಮಾಡ್ತಾ ಇದ್ದೀನಿ. ಬಟ್ ಇಲ್ಲಿ ಈ ರಾಜಕೀಯ ಬದಲಾವಣೆ ಅಂತ ಹೇಳ್ತೀವಲ್ಲ, ಆ ರಾಜಕೀಯ ಬದಲಾವಣೆ ಯಾವ ರೀತಿ ಆಗಿದೆ, ಸತ್ಯದ ಬಗ್ಗೆ ಮಾತಾಡಿ, ಬಡವ್ರ ಬಗ್ಗೆ ಮಾತಾಡಿ, ರೈತರ ಬಗ್ಗೆ ಮಾತಾಡಿ ಅಂತ ಹೇಳಿದರೆ ಈ ರಾಜಕಾರಣಿಗಳಿಗೆ ಸಮಯ ಇರಲ್ಲ. ಯೂಟ್ಯೂಬರ್ ನಮ್ಮ ಯಾರು MD Sameer ಅವ್ರ ಬಗ್ಗೆ ವಿಧಾನಸೌಧದಲ್ಲಿ ಧ್ವನಿ ಎತ್ತಿ ಮಾತಾಡ್ತಾರೆ. ಆರ್ ಅಶೋಕ್ ಆಗಿರಲಿ, ಹರೀಶ್ ಪೂಂಜಾ ಆಗಿರಲಿ, ಸುರೇಶ್ ಕಾನೂನು, ಇವರೆಲ್ಲ ಸಮಾಜ ಬದಲಾವಣೆಗಿರೋರ ಅಥವಾ ನಾವು ಹಿಂದೂಗಳು ಹಿಂದೂಗಳು ಅಂತಂದು ದೇಶ ಹೊಡೆದಾಕೋರ? ರಾಜ್ಯನೇ ಹೊಡೆದಾಕ್ಬಿಟ್ಟಿದ್ದಾರೆ ಈಗ. ಮತ್ತು ದೇಶ ಕೊಂಡ್ರೆ ತಪ್ಪಾಗುತ್ತೆ. ಮತ್ತು ಇವರೆಲ್ಲ ನ್ಯಾಷನಲ್ ಲೀಡರ್ ಆಗ್ತಾರೆ ಇವರು, ಕಂಟಿನ್ಯೂ ಮೇಲೆ ಮೇಲೆ ಗೆಲ್ತಾನೆ ಇದ್ದಾರೆ ಇವ್ರು. ಯಾರು ಸೋಲಿಲ್ಲದ ಸರದಾರರು ಇವರೆಲ್ಲ. ಅದಕ್ಕೆ ಈ ಜನರು ಮೇನು ಇಂಪಾರ್ಟೆಂಟ್. ಜನರು ಜನರು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಜನಪ್ರತಿನಿಧಿಗಳು ಇರೋದು. ಹಣ ಹಣದಿಂದ ಹಣಕ್ಕಾಗಿ ಹಣಕ್ಕೋಸ್ಕರ ಹಣವಂತರ ಜೊತೆ ಸಹವಾಸ ಮಾಡಿ ರಾಜಕೀಯ ಮಾಡೋದು ಇವತ್ತಿನ ವಾಸ್ತವ್ಯ. ಪ್ರಾಕ್ಟಿಕಲ್ ಆಗಿರ್ತಕ್ಕಂಥದ್ದನ್ನು ನೇರವಾಗಿ ತಿಳಿಸಿದರೆ ಯಾರಪ್ಪನ ಭಯವಿಲ್ಲ. ನೀವು ಇನ್ನೊಬ್ಬರ ಕೈ ಕೆಳಗಡೆ ಗುಲಾಮರಾಗಿದ್ದರೆ, ನೀವು ಇನ್ನೊಬ್ಬರ ಮಾತು ಕೇಳಿ ಜೀವನ ನಡೆಸುತ್ತಿದ್ದರೆ, ನೀವು ಇನ್ನೊಬ್ಬರ ಹಂಗಿನಲ್ಲಿ ಇದ್ದರೆ, ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಸತ್ಯ ಸಾಯ್ತಾ ಇದೆ ಕಣ್ರಿ. ನ್ಯಾಯವಾಗಿ ಯಾರಿಗಾದ್ರೂ ಒಬ್ರಿಗೆ ನ್ಯಾಯ ಕೊಡ್ಸೋಣ, ನ್ಯಾಯ ಕೊಡಿಸ್ಲಿಕ್ಕೆ ಹೋಗೋಣ ಅಂತ ಹೋದರೆ ಈ ಸಮುದಾಯಗಳು ಅಡ್ಡ ಬರ್ತವೆ, ಇತ್ತಾಗೆ ರಾಜಕೀಯ ಅಡ್ಡ ಬರುತ್ತೆ.
ಈ ಕಡೆಯಿಂದ ರೌಡಿಗಳು ಅಡ್ಡ ಬರ್ತಾರೆ. ಬಟ್ ನಾನು ಎಲ್ಲ ರೌಡಿಗಳ ಬಗ್ಗೆ ಹೇಳಲ್ಲ, ಒಂದೇ ವಿಚಾರ, ಸತ್ಯ ಎಂಬುದನ್ನು ಕೈಯಲ್ಲಿ ಖಡ್ಗದ ರೀತಿಯಲ್ಲಿ ಹಿಡ್ಕೊಂಡ್ರೆ ಇವೆಲ್ಲವನ್ನೂ ಸಹ ಎದುರಿಸಿ ಮುಂದೋಗ್ಬೇಕು. ಇದು ಮಾಧ್ಯಮ ಲೋಕದ ವಿಚಿತ್ರ ನಡೆ. ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡಂಗಿಲ್ಲ, ರೂಲ್ ಇಲ್ಲ ಮಾತಾಡಬಾರ್ದು ಅಂತ, ಆದರೆ ಅಷ್ಟು ಭಯ ಹುಟ್ಟಿಸ್ತಾರೆ. ಈಗ ಸತ್ಯ ಕೇಳಲಿಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಸತ್ಯ ಕೇಳಲಿಕ್ಕೆ ಅಥವಾ ನೇರವಾಗಿ ಹೋಗಿ ಕೇಳಲಿಕ್ಕೆ ಏನು ಡಿಫ್ರೆನ್ಸು ಅಂತ ಹೇಳ್ಬಿಡ್ತೀನಿ. ನಾನು ಸಹ ಸುಮಾರು ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದೀನಿ, ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಅಟ್ ಪ್ರೆಸೆಂಟ್ ಸುಮಾರು ಒಂದು 8ರಿಂದ 10 ಸಂಘಟನೆಯಲ್ಲಿ ಇದ್ದೀನಿ. ದಾವಣಗೆರೆ ಕನ್ನಡ ಪರ ಸಂಘಟನೆ ಒಕ್ಕೂಟದಲ್ಲೂ ಸಹ ಜಿಲ್ಲಾ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಹಾಗಂತ ನಾನು ಸಂಘಟನೆ ಬಿಟ್ಬಿಟ್ಟು ಬರೀ ಮಾಧ್ಯಮನೇ ನಡೆಸ್ತಾ ಇಲ್ಲ. ಹಾಗಾಗಿ ನನಗೆ ಎಲ್ಲ ಈ ಸುತ್ತಲೂ ಏನು ಹೇಳಿದ್ನಲ್ಲ ಅವರೆಲ್ಲರನ್ನೂ ಎದುರಿಸುವ ತಾಕತ್ ಆ ಸುತ್ತಲ ಪ್ರಪಂಚಕ್ಕಿದೆ. ಇಲ್ಲಿ ನಾನು ಡೈರೆಕ್ಟಾಗಿ ಏನು ಕೇಳ್ತಿದ್ದೀನಿ ಅಂತ ಹೇಳಿದ್ರೆ, ಸತ್ಯ ನೇರ ನುಡಿ ಸಾಮಾಜಿಕ ಮಾಧ್ಯಮದಲ್ಲಿ ಬರಬಾರ್ದ ಅಲ್ಲ, ಬರಬಾರ್ದು ಅನ್ನಂಗಿದ್ರೆ ನೀವು ಸತ್ಯ ಅಥವಾ ನೇರವಾಗಿ ಮಾಡಬೇಡಿ, ಅದನ್ನು ಸ್ವಲ್ಪ ಬಣ್ಣ ಕಟ್ಟಿ, ಅಥವಾ ನಾವು ಮಖಕ್ಕೆ ಬಣ್ಣ ಹಚ್ಕೊತೀವಲ್ಲ, ನಾನಂತ ಹಚ್ಕೊಳ್ಳಲ್ಲ ಬಿಡಿ, ಬಟ್ ಬಣ್ಣ ಹಚ್ಕೊತಾರಲ್ಲ, ಹಂಗೆ ಹಚ್ಕೊಂಡು ಜೀವನ ಮಾಡಬೇಕು ಅನ್ನಂಗಿದ್ರೆ ಇಷ್ಟು ವರ್ಷಗಳ ಕಾಲ ನಾನು ಯಾವುದೇ ಒಂದು ಸಿದ್ಧಾಂತ ಇಟ್ಟುಕೊಂಡು ಬಾಡಿಗೆ ಮನೆಯಲ್ಲಿ ಜೀವನ ಮಾಡಿಕೊಂಡು ರಾಜ್ಯದ ತುಂಬ ಪ್ರವಾಸ ಮಾಡಿ ದೇಶದಲ್ಲಿ ಶಂಕರ್ನಾಗ್ ಎಂಬ ಅದ್ಭುತ ವ್ಯಕ್ತಿಯ ಸಂಘಟನೆ ಕಟ್ಟಿಕೊಂಡು ಹೆಸರು ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಬಟ್ ನನ್ನ ಅಜೆಂಡಾ ಏನು ಅಂತ ಹೇಳಿದರೆ, ಸಾಮಾಜಿಕ ಜವಾಬ್ದಾರಿ ಇರ್ತಕ್ಕಂಥ ಸಂಘಟನೆ, ಸಾಮಾಜಿಕ ಜಾಲತಾಣ, ಈ ಮೀಡಿಯಾ ಲಿಸ್ಟು ಅಂತ ಹೇಳಿ ಪ್ರಿಂಟ್ ಮೀಡಿಯಾ, ಡಿಜಿಟಲ್ ಮೀಡಿಯಾ ಅಂತ ಏನಿದಾವಲ್ಲ ಈಗ, ಆ ಮೀಡಿಯಾದವರು, ನಾವುಗಳು ಹೋರಾಟಗಾರರು, ಜನಪ್ರತಿನಿಧಿಗಳು, ಈ ವರ್ಷಕ್ಕೊಮ್ಮೆ ಅವಾರ್ಡ್ಗಳು ತಗೊಳ್ತಾರಲ್ಲ ಇವರು, ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಪದ್ಮವಿಭೂಷಣ, ಡಾಕ್ಟರೇಟು, ಇವನ್ನೆಲ್ಲ ಯಾಕೆ ಕೊಡ್ತಾರೆ ಅಂತ ಹೇಳಿದರೆ ಉತ್ತಮ ಕೆಲಸಗಳನ್ನು ಮಾಡಿದ್ದಾರೆ ಅಂತ. ಯಾರು, ಹೇಗೆ, ಎಲ್ಲಿ ಪ್ರತಿಯೊಂದು ಪ್ರಶ್ನೆ ಮಾಡ್ಬೋದು. ಬಟ್ ಇಲ್ಲಿ ಪ್ರಶ್ನೆ ಮಾಡೋಕ್ಕೆ ಅವಕಾಶನೇ ಇಲ್ದಂಗೆ ಆಗ್ಬಿಟ್ಟಿದೆ. ಅದರಲ್ಲೂ ನಮ್ಮ ದಾವಣಗೆರೆ ಜಿಲ್ಲಾಡಳಿತ ಹಾಗೂ ಮಹಾನಗರ ಪಾಲಿಕೆಯಲ್ಲಿ ಇಲ್ಲಿಯವರೆಗೂ ಎಷ್ಟು ಜನ ಅವಾರ್ಡ್ಗಳು ತೊಗೊಂಡಿದ್ದಾರೆ, ನಾನು ಅಷ್ಟು ತೊಗೊಂಡಿರ್ತಕ್ಕಂಥವ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಕಿಸಿದೇ ಇರತಕ್ಕಂಥ ವ್ಯಕ್ತಿಗಳಿಗೆ ಅವಾರ್ಡ್ ಕೊಟ್ಟಿದ್ದಾರಲ್ಲ ಅಂಥವ್ರ ಬಗ್ಗೆ ಅಷ್ಟೇ ಮಾತಾಡೋದು. ಅವನೇನು ಕಿಸ್ತಿರಲ್ಲ ಅಲ್ಲಿ, ಅಂಥವ್ರಿಗೆ ಅವಾರ್ಡ್ ಕೊಡ್ತಾರೆ. ಕಿಸ್ತಿರನ್ ಹತ್ರಕ್ಕೆ ಬಿಡಲ್ಲ. ಅವ್ನು ಏನಾದ್ರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾನೆ ಅಂದರೆ ನೀವು ಬರಬೇಡ, ನೀನು, ನಿನಗೆ ಯಾವ್ದಕ್ಕೆ ಬೇಕು ಇದು ತುಕಾಲೇರಿ ಕೊಡೋದು ಅಂತ ಅವರೇ ಹೇಳ್ತಾರೆ, ತುಕಾಲೇರಿ ಕೊಡೋದು ಅಂತ. ಹಾಗಾಗಿ ನಾವು ಸಹ ಅದಕ್ಕೆ ಪ್ರಯತ್ನ ಪಡೋಕ್ಕೆ ಹೋಗಲ್ಲ ಬಿಡಿ. ಯಾಕೆಂದರೆ ನಾನು ಸಹ ದೊಡ್ಡ ದೊಡ್ಡ ವ್ಯಕ್ತಿಗಳ ಆಶೀರ್ವಾದ ಪಡೆದುಕೊಂಡು ಬಂದಿರತಕ್ಕಂಥವನು. ಆಮೇಲೆ ನಮಗೆ ಅವಾರ್ಡ್ಗಳ ಬಗ್ಗೆ ಯೋಚನೆ ಇಲ್ಲ. ಕೆಲವೊಂದು ಸಲ ಬೇಜಾರಾಗೋದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಜೊತೆಗೆ ಕೈ ಜೋಡಿಸಿ ಹಗಲಿರುಳು ಶ್ರಮಿಸಿರ್ತಕ್ಕಂಥ, ಈ ಉದಾಹರಣೆಗೆ ಸುವರ್ಣಮ್ಮ ಆಗಿರ್ಬೋದು, ರಾಮನಗರ ನಾಗವೇಣಿ, ವಿನೋಬನಗರ ನಿರ್ಮಲ. ಮಹಿಳೆಯರ್ದು ಯಾಕೆ ಹೇಳ್ತೀನಿ ಅಂತ ಹೇಳಿದರೆ, ಇವತ್ತಿನ ಪ್ರಪಂಚದಲ್ಲಿ ಮಹಿಳೆಯರು ಮನೆಯಿಂದ ಹೊರಗಡೆ ಬಂದು ಜನಗಳ ಜೊತೆ ಬೆರೆತು ಅವ್ರ ಸಮಾಜದಲ್ಲಿ ಅವರಿಗೆ ಒಂದು ಸ್ಫೂರ್ತಿಯಾಗಿ ಕೆಲಸ ಮಾಡುವಂಥ ವ್ಯಕ್ತಿಗಳನ್ನು ಕರೆಸಿ ಸನ್ಮಾನ ಮಾಡಬೇಕಾಗಿರ್ತಕ್ಕಂಥ ಜಿಲ್ಲಾಡಳಿತ ಹಾಗೂ ಪಾಲಿಕೆ ಎಂತೆಂಥವ್ರಿಗೆ ಕೊಡ್ತಾ ಇದೆ ಅಲ್ವಾ? ನಾನು ಈಗಲೂ ಸರಿ, ಇನ್ನು ಒಂದು ವರ್ಷ ಅಲ್ಲ, ಇನ್ನು 10 ವರ್ಷ ಬಿಟ್ಟರು ನನಗೆ ಯಾವುದೇ ರೀತಿ ಅವಾರ್ಡ್ ಬೇಡ. ಯಾಕೆಂದರೆ ನಾನು ಬಂದಿರೋದೇ ಹಾಗೆ, ನಾನು ಅವಮಾನಗಳಿಂದ ಬೆಳೆದು ಬಂದಿರತಕ್ಕಂಥವನು. ಆದರೆ ಇವರೆಲ್ಲ ಬಂದಿರ್ತಾರಲ್ಲ, ಇವರು ಮೀನಾ ಮಲ್ಲೇಶ್, ರೂಪಾ ಚನ್ನಗಿರಿ, ನೌಶಿದ್ ಖಾನ್, ನೌಶಿದ್ ಜಾಹಿರ್ ಖಾನ್, ಈ ಕೆಲವೊಬ್ಬರು ವಿಚಾರಗಳಿದ್ದಾವೆ. ಯಾಕೆಂದರೆ ಸರ್ವ ಧರ್ಮವನ್ನು ಪ್ರೀತಿಸುವ ಬಿಚ್ಚಗತ್ತಿ ಭರಮಣ್ಣನ ವಂಶದವ ನಾನು. ಎಲ್ಲ ಧರ್ಮದವ್ರನ್ನೂ ನಾನು ಪ್ರೀತಿಸ್ತೀನಿ. ಅಂಥವರಿಗೆ ಸಹಾಯವಾಗಬೇಕಾಗಿರ್ತಕ್ಕಂಥ ಜಿಲ್ಲಾಡಳಿತ ಇವತ್ತು ಬರೀ ಈ ರಾಜಕಾರಣಿಗಳ ಬೆನ್ನ ಹಿಂದೆ ಅಡ್ಡಾಡೋಂಥವರಿಗೆ, ಈ ಸೋಕಿ ಡ್ರೆಸ್ಗಳು ಮಾಡಿಕೊಂಡು ವೇದಿಕೆ ಹಂಚಿಕೊಂಡು ಹಾರ ಹಾಕಿಸ್ಕೊಂಡು ಮೂಮೆಂಟ್ ತೊಗೊಳ್ಳುವಂಥ ವ್ಯಕ್ತಿಗಳಿಗೆ ಕರೆಸಿ ಸನ್ಮಾನ ಮಾಡ್ತಾ ಇರುತ್ತೆ ಅಂತ ಹೇಳಿದರೆ ಯಾವ ರೀತಿ ಹೇಳಬೇಕು ಗೊತ್ತಿಲ್ಲ. ಅದಕ್ಕೆ ನಾನು ಇದನ್ನು ಜನತಾ ದರ್ಶನ ಅಂತ ಇದನ್ನು ನಾನು ನ್ಯೂಸ್ ಮಾಡ್ತಾ ಇರೋದು. ನಾನು ನಿಮಗೆ ಜನತಾ ದರ್ಶನ, ಏನು ಜನತಾ ದರ್ಶನ ಅಂದರೆ ನಿಮ್ಮ ತೀರ್ಮಾನವೇ ಅಂತಿಮ ತೀರ್ಮಾನ. I do not want your compliment but Kariyappa, but ನಾನು ಹೇಳ್ತೀನಿ, ನನಗೆ ಹೇಳೋ ಧರ್ಮ ಇದೆ. ಡಿಸಿಷನ್ ನಿಮ್ಮದೇನೆ. ಜನರು, ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಪ್ರಜಾಪ್ರಭುತ್ವ ಇರೋದು. ರಾಜಕಾರಣಿಗಳು ಇವಾಗ ಬದಲಾವಣೆ ಮಾಡ್ಕೊಂಡಿದ್ದಾರೆ, ಅವ್ರು ಮಾಡ್ಕೊಳ್ಳಿ, ಇವತ್ತಲ್ಲ ನಾಳೆ ಬದಲಾವಣೆ ಆಗುತ್ತೆ. ಆದಷ್ಟು ಬೇಗ ಇನ್ನೊಂದು ದಾವಣಗೆರೆಯಲ್ಲಿ ಒಂದು ಪಕ್ಷ ಬರುತ್ತೆ, ಬಹಳ ಅದ್ಭುತವಾದ ಪಕ್ಷ ಬರುತ್ತೆ, ಕಾದು ನೋಡಿ. ಬಹಳ ಬ್ಯೂಟಿಫುಲ್ ಪರ್ಸನ್ ದಾವಣಗೆರೆಗೆ ಬರ್ತಾ ಇದ್ದಾರೆ. ಅತಿ ಶೀಘ್ರದಲ್ಲೇ ಅವರೊಟ್ಟಿಗೆ ಸಂದರ್ಶನ ಎಲ್ಲ ಮಾಡಿದ್ದೀನಿ. ಬಟ್ ಸಮಾಜ ಬದಲಾವಣೆ ಆಗೋದಂತೂ ಶತಸಿದ್ಧ. ಬಟ್ ಕಾಯಕವೇ ಕೈಲಾಸ ಅನ್ನೋ ವ್ಯಕ್ತಿಗಳಿಗೆ ಸನ್ಮಾನ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನಮ್ಮಿಂದ ಏನಾದರೂ ತಪ್ಪಿದ್ದರೆ ಕಾಮೆಂಟ್ ಮಾಡಿ. ಉತ್ತಮವಾಗಿ ಇನ್ನೂ ಬೇರೆ ರೀತಿಯಿಂದ ಮಾತಾಡಬೇಕು ಅನ್ನಂಗಿದ್ರೂ ಕಾಮೆಂಟ್ ಮಾಡಿ. ಇಲ್ಲ, ನೀವು ಹೇಳ್ತಿರೋ ತಪ್ಪಿದೆ, ಕರೆಕ್ಟಾಗಿ ಡಿಸಿಷನ್ನ ಜಿಲ್ಲಾಧಿಕಾರಿಗಳು, ಆಯುಕ್ತರು, ತಹಸೀಲ್ದಾರರು ಎಲ್ಲರೂ ತೊಗೊಂಡಿದ್ದಾರೆ, ಬಡವರು ಹಂಗೆ ಇದ್ಬಿಡಲಿ ಗಂಜಿ ಕೇಂದ್ರದಾಗೆ ಅನ್ನಂಗಿದ್ರೆ ಅದು ಅಲ್ಲೇ ಇದ್ಬಿಡಲಿ. ಜನರ ತೀರ್ಮಾನವೇ ಅಂತಿಮ ತೀರ್ಮಾನವಾಗುತ್ತೆ. ಕಾನೂನು ಯಾರಪ್ಪನ ಮನೆ ಸೊತ್ತಲ್ಲ. ನಮಸ್ಕಾರ.